ನಮಸ್ಕಾರ, TV13 Karnataka ಸುದ್ದಿವಾಹಿನಿಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ರಚನಾ ಚಂದ್ರಶೇಖರ್. ಹೆಡ್ಲೈನ್ಸ್: ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆಯ ಬಸ್ ಎರಡು ಬೈಕ್ಗಳಿಗೆ ಹಿಂಬದಿಯಿಂದ ಡಿಕ್ಕಿ, ಐವರ ಸಾವು. ರಾಯಚೂರು: ಆಂಧ್ರಪ್ರದೇಶದ ಕರ್ನೂಲ್ ಜಿಲ್ಲೆಯ ಆದೋನಿ ತಾಲೂಕಿನ ಪಾಂಡವಗಲ್ ಗ್ರಾಮದ ಬಳಿ ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆಯ ಬಸ್ ಎರಡು ಬೈಕ್ಗಳಿಗೆ ಹಿಂಬದಿಯಿಂದ ಡಿಕ್ಕಿ ಹೊಡೆದ ಪರಿಣಾಮ ಮಾನ್ವಿ ತಾಲೂಕಿನ ಒಂದೇ ಕುಟುಂಬದ ಮೂವರು ಸೇರಿದಂತೆ ಐವರು ಮೃತಪಟ್ಟಿದ್ದಾರೆ. ಮಾನ್ವಿ ಪೊಲೀಸ್ ಠಾಣೆಯಲ್ಲಿ ಹೋಂಗಾರ್ಡ್ ಆಗಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಹೇಮಾದ್ರಿ 55 ವರ್ಷ, ಪತ್ನಿ ನಾಗರತ್ನಮ್ಮ 48 ವರ್ಷ, ಪುತ್ರ ದೇವರಾಜು 25 ವರ್ಷ, ಆದೋನಿ ಮಂಡಲದ ಕುಪ್ಪಗಲ್ಲು ಗ್ರಾಮದ ಈರಣ್ಣ, ಪತ್ನಿ ಆದಿಲಕ್ಷ್ಮಿ ಮೃತರು ಎಂದು ತಿಳಿದುಬಂದಿದೆ. ಕೊಪ್ಪಳ ಜಿಲ್ಲೆಯ ಗಂಗಾವತಿಯಿಂದ ಮಂತ್ರಾಲಯಕ್ಕೆ ಹೊರಟಿದ್ದ ಬಸ್ ಬೈಕ್ಗಳಿಗೆ ಡಿಕ್ಕಿ ಹೊಡೆದಿದೆ. ಘಟನೆಯಲ್ಲಿ ನಾಲ್ವರು ಸ್ಥಳದಲ್ಲೇ ಮೃತಪಟ್ಟಿದ್ದು, ಮತ್ತೋರ್ವ ಸವಾರ ಗಂಭೀರವಾಗಿ ಗಾಯಗೊಂಡಿದ್ದ. ಗಾಯಾಳನ್ನು ಆದೋನಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಆದರೆ ಆತ ಚಿಕಿತ್ಸೆ ಫಲಿಸದೆ ಮೃತಪಟ್ಟಿದ್ದಾನೆ ಎಂದು ಹೇಳಲಾಗಿದೆ. ಮಾಹಿತಿ ತಿಳಿದು ಸ್ಥಳಕ್ಕೆ ಆದೋನಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಕುಶಾಲನಗರದಲ್ಲೂ ಹಾಡಹಗಲೇ ಮನೆ ಕಳ್ಳತನ. ಮಡಿಕೇರಿ, ಕೊಡಗು ಜಿಲ್ಲೆಯ ವಿವಿಧ ಭಾಗಗಳಲ್ಲಿ ಸರಣಿ ಕಾಫಿ ಕಳ್ಳತನ ಮಾಡುತ್ತಿದ್ದ ಪ್ರಮುಖ ನಾಲ್ಕು ಆರೋಪಿಗಳನ್ನು ಕೊಡಗು ಜಿಲ್ಲಾ ಪೊಲೀಸರು ದಸ್ತಗಿರಿ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ವಿರಾಜಪೇಟೆ ತಾಲೂಕು ಸಿದ್ದಾಪುರ ಬಾಡ್ಗ ಬಾಣಂಗಾಲದ ಸಜಿ ಥೋಮಸ್ ಅವರ ಕಾಫಿ ಕಣದಿಂದ ಸುಮಾರು 18 ಚೀಲ ಹಾಗೂ ಅದೇ ಗ್ರಾಮದ ಹುಸೈನ್ ಅವರ ಕಾಫಿ ಕಣದಿಂದ ಸುಮಾರು 18 ಚೀಲ ಕಳವು ಮಾಡಿದ್ದು, ಅಲ್ಲದೆ ಇಂಜಲಗೇರಿಯ ರಾಜ ಮಾದಯ್ಯ ಅವರ ಅಂಗಳದಿಂದ ಮತ್ತು ನೇಲ್ಯ ಹುದಿಗೇರಿ ಪೂವಯ್ಯ ಅವರ ಮನೆಯಿಂದ ಆರೋಪಿಗಳು ಕಾಫಿ ಕಳವು ಮಾಡಿದ್ದಾರೆ. ಅದಲ್ಲದೆ ವಿರಾಜಪೇಟೆ ಕಾಕೋಟು ಪರಂಬು ಗಣಪತಿ ಎಂಬುವರ ಮನೆಯಿಂದ ಮತ್ತು ಬಿಟ್ಟಂಗಾಲದ ಹಸೈನರ್ ಅಂಗಳದಿಂದ, ಬಾಳುಗೋಡು ಸುಭಾಷ್ ಅವರ ಮನೆಯ ಅಂಗಳದಿಂದ, ಐಮಂಗಲದ ತಮ್ಮಯ್ಯ ಪಿಕೆ ಅವರ ಕಾಫಿ ಅಂಗಳದಿಂದ, ಪೆರುಂಬಾಡಿಯ ಜೋಸೆಫ್ ಥೋಮಸ್ ಅವರ ಕಾಫಿ ಅಂಗಳದಿಂದ, ಅಮ್ಮತ್ತಿಯ ವಿಜು ಗಣಪತಿ ಅವರ ಕಾಫಿ ಅಂಗಳದಿಂದ ಮತ್ತು ಕಾವಡಿ ಮಿಥುನ್ ಅವರ ಕಾಫಿ ಅಂಗಳದಿಂದ ಸರಣಿ ಕಾಫಿ ಕಳ್ಳತನ ಮಾಡಿರುವ ಖದೀಮರಿಂದ ಕಾಫಿ ಬೆಳೆಗಾರರಲ್ಲಿ ಆತಂಕ ಮನೆ ಮಾಡಿದೆ. ಈ ಸರಣಿ ಕಾಫಿ ಕಳ್ಳತನವನ್ನು ಗಂಭೀರವಾಗಿ ತೆಗೆದುಕೊಂಡ ಕೊಡಗು ಪೊಲೀಸ್ ಅಧೀಕ್ಷಕ ಕೆ ರಣರಾಜನ್ ಪ್ರತ್ಯೇಕ ತಂಡವನ್ನು ರಚನೆ ಮಾಡಿ ಸರಣಿ ಕಳ್ಳತನ ಮಾಡಿದ ಒಟ್ಟು ನಾಲ್ಕು ಜನರನ್ನು ದಸ್ತಗಿರಿ ಮಾಡಿ, ಇವರು ಕಳವು ಮಾಡಿದ ಸುಮಾರು 81 ಚೀಲ ಒಣ ಕಾಫಿಯನ್ನು ಕಾಫಿ ವ್ಯಾಪಾರಿ ತಿತಿಮತಿಯ ಸಿದ್ದಿಕ್ ಅವರಿಂದ ವಶಪಡಿಸಿಕೊಳ್ಳಲಾಗಿದೆ.
ಕಳವು ಮಾಡಲು ಉಪಯೋಗಿಸಿದ ಕಾರು, ಬೈಕ್ ಮತ್ತು ಪಿಕಪ್ ಜೀಪನ್ನು ವಶಕ್ಕೆ ಪಡೆಯಲಾಗಿದೆ. ಅಲ್ಲದೆ ಕಳವು ಮಾಡಿ ಮಾರಾಟ ಮಾಡಿದ ಹಣದಲ್ಲಿ ಕಳ್ಳರು ಖರೀದಿ ಮಾಡಿದ ಚಿನ್ನದ ಉಂಗುರ ಮತ್ತು ಚೈನ್ ಹಾಗೂ ಕಳವು ಕಾಫಿ ಮಾರಾಟ ಮಾಡಿ ಸಿಕ್ಕಿದ ಖರ್ಚು ಮಾಡಿ ಉಳಿದ ಹಣವನ್ನು ಬ್ಯಾಂಕಿನಲ್ಲಿಟ್ಟಿದ್ದನ್ನು ಪತ್ತೆ ಮಾಡಿ ಸುಮಾರು 4 ಲಕ್ಷದಷ್ಟು ಹಣವನ್ನು ತಕ್ಷಣ ಫ್ರೀಸ್ ಮಾಡಲಾಗಿದೆ. ಕುಶಾಲನಗರದಲ್ಲಿ ಹೆಚ್ಚಿದ ಹಗಲು ದರೋಡೆ ಪ್ರಕರಣ. ಕುಶಾಲನಗರದ ಗುಡ್ಡೆಹೊಸೂರು ವ್ಯಾಪ್ತಿಯಲ್ಲಿ ಇತ್ತೀಚೆಗೆ ಕಳ್ಳರು ಹಾಡಹಗಲೇ ಕಳ್ಳತನ ಮಾಡುವುದನ್ನು ಹೆಚ್ಚಿಸಿಕೊಂಡಿದ್ದು, ಭಾನುವಾರ ಒಂಟಿ ಮಹಿಳೆ ಇದ್ದ ಮನೆಯೊಂದಕ್ಕೆ ನುಗ್ಗಿ ಮನೆಯಲ್ಲಿದ್ದ ನಗದು ದೋಚಿದ್ದಾರೆ. ಅದೃಷ್ಟವಶಾತ್ ಮನೆಯಲ್ಲಿ ವಾಸವಿದ್ದ ಒಂಟಿ ವೃದ್ಧೆ ಬೆಳಗ್ಗೆ ನೆರೆಯ ಸಂಬಂಧಿಕರ ಮನೆಗೆ ತೆರಳಿದ್ದು, ಮನೆಗೆ ಹಿಂದಿರುಗಿದ ವೇಳೆ ಕಳ್ಳತನ ಘಟನೆ ಬೆಳಕಿಗೆ ಬಂದಿದೆ. ಹಗಲು ವೇಳೆಯಲ್ಲೇ ಯಾರೂ ಇಲ್ಲದ ಸಮಯ ನೋಡಿಕೊಂಡು ಕಳ್ಳತನ ಮಾಡುವ ಕಳ್ಳರ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ಆತಂಕ ಶುರುವಾಗಿದೆ.